ಬಡವರು ಯಾವುದೇ ಕಾರಣಕ್ಕೂ ಹಸಿವಿನಲ್ಲಿ ನೋವು ಅನುಭವಿಸಬಾರದು. ಬಡವರ ಹೊಟ್ಟೆ ತುಂಬಿದರೆ ಅವರಿಗೆ ಕೆಲಸ ಮಾಡಲು ಶಕ್ತಿ ದೊರೆಯುತ್ತದೆ ಎಂಬ ಕಾರಣಕ್ಕೆ ಸರ್ಕಾರ ಮೊದಲ ಆದ್ಯತೆ ನೀಡಿ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರಲಾಗಿದೆ ಎಂದು ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾ ಪುಷ್ಪಾ ಅಮರನಾಥ ಅವರು ತಿಳಿಸಿದರು. ಅವರು ಇಂದು ಪಾಂಡವಪುರ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಮಾತನಾಡಿದರು. ನ್ಯಾಯಬೆಲೆ ಅಂಗಡಿಗಳು ಬಡವರಿಗೆ ಪಡಿತರ ನೀಡುವ ಸ್ಥಳ ಸರಿಯಾದ ತೂಕ ಹಾಗೂ ಗುಣಮಟ್ಟದ ಪಡಿತರ ಬಡವರಿಗೆ ದೊರಕಬೇಕು. ಅಧಿಕಾರಿಗಳು ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಯಾವುದೇ ಕಾರಣಕ್ಕೂ ಬಡವರು ಸರ್ಕಾರದ ಯೋಜನೆಯಿಂದ ವಂಚನೆಯಾಗಬಾರದು ಎಂದರು.
ಸರ್, ಜಿಲ್ಲಾಧಿಕಾರಿಗಳಿಗೆ ಅವ್ರ ಸಮ್ಮುಖದಲ್ಲಿ ನಡೀತಾ ಇದೆ ಈ ಸಭೆ. ಹಂಗಾಗಿ ಕೆಲವು ಅಧಿಕಾರಿಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಜವಾಬ್ದಾರಿ ಕೆಲವಾದ್ರೆ ಗ್ಯಾರಂಟಿ ನಮ್ಮ ಪ್ರಾಧಿಕಾರದ ಸಮಿತಿಗಳಿದೆ ತಾಲೂಕು ಮಟ್ಟದಲ್ಲಿ, ಇಡೀ ಜಿಲ್ಲೆನಲ್ಲಿ ಎಲ್ಲ ತಾಲೂಕಿನಲ್ಲಿ ಇದೆ. ಜಿಲ್ಲಾ ಮಟ್ಟದ ಒಂದು ಒಳ್ಳೆ ಸಮಿತಿ ಕೂಡ ಇದೆ. ಗೌಡ್ರು ಅದಕ್ಕೆ ಚಿಕ್ಕಲಿಂಗಯ್ಯನವರು ನಮ್ಮ ಅಧ್ಯಕ್ಷರಾಗಿದ್ದಾರೆ ಅದಕ್ಕೆ. ಈಗ ಅವರುಗಳು ಕೂಡ ಸಭೆಗಳನ್ನ ಪ್ರತಿ ತಿಂಗಳು ತಗೋತಾರೆ. ಸಭೆಗೆ ಬಂದ್ವಿ, ಕುಂತ್ವಿ, ನೀವು ಅಂಕಿಅಂಶ ಹೇಳಿದ್ರಿ, ಕೇಳಿದ್ವಿ, ಒಪ್ಕೊಂಡ್ವಿ, ಆಯ್ತು, ನಾವೇನೋ ಒಂದು ಡೌಟ್ ಬಂತು ಕೇಳಿದ್ವಿ, ನೀವು ಅದಕ್ಕೆ ಒಳ್ಳೆ ಒಂದು ಉತ್ತರ ಕೊಟ್ರಿ.
ಸಭೆಯಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಧನುಷ್, ಪಾಂಡವಪುರ ತಾಲ್ಲೂಕು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷ ಎಚ್ಕೆ ಕೃಷ್ಣೇಗೌಡ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಡಾ ಪುತಿನ ಮತ್ತು ಕೆಎಸ್ಎನ್ ಟ್ರಸ್ಟ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಡಾ ಎಚ್ಎಸ್ ವೆಂಕಟೇಶ್ ಮೂರ್ತಿ ಇಷ್ಟು ಕಾಲ ಒಟ್ಟಿಗಿದ್ದು ಕಾರ್ಯಕ್ರಮವನ್ನು ಜೂನ್ 23ರ ಸಂಜೆ 5:30ಕ್ಕೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಡಾ ಕೆಎಸ್ನ ಟ್ರಸ್ಟ್ನ ಅಧ್ಯಕ್ಷ ಡಾ ಕಿಕ್ಕೇರಿ ಕೃಷ್ಣಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ ವಿಚಾರವಾಗಿ ಅಗಣ್ಯ ಸೇವೆ ಸಲ್ಲಿಸಿದ ಡಾ ಎಚ್ಎಸ್ ವೆಂಕಟೇಶ್ ಮೂರ್ತಿ ಅವರ ನೆನಪಿನಲ್ಲಿ ಅವರಿಗೆ ಪುಷ್ಪನಮನ, ನುಡಿನಮನ, ಗೀತನಮನ, ನೃತ್ಯನಮನ ಸಲ್ಲಿಸಲು ಮತ್ತು ಅವರ ಜನ್ಮದಿನ ಆಚರಿಸುವ ಸಲುವಾಗಿ ಸದರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿವರಿಸಿದರು.
ಎಲ್ಲರನ್ನ ಎಲ್ಲ ಪ್ರಕಾರದ ಕನ್ನಡ ಸಾಹಿತ್ಯ ಪರಿಷತ್ತು, ಸುಗಮ ಪ್ರತಿಭಾಂಜಲಿ ಸುಗಮ ಸಂಗೀತ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು, ಜಿಲ್ಲಾಡಳಿತ ಎಲ್ಲರೂ ಸೇರಿ ನಾವೆಲ್ಲರೂ ಅವ್ರಿಗೆ ಗೌರವ ಸೂಚಿಸುವಂಥ ಕೆಲಸ. ಅವತ್ತು ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು, CEO ನಂದಿನಿಯವರು, SP Mallikarjun Baladandi ಅವರು, ನಮ್ಮ ಪುತಿನ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣೇಗೌಡರು, ಖ್ಯಾತ ಕವಿ ಲಕ್ಷ್ಮಣರಾವ್, ಡಾಕ್ಟರ್ ಸಿ ಸೋಮಶೇಖರ್ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದವರು, ಹಿರಿಯ IAS ಅಧಿಕಾರಿ ನಾಗೇಂದ್ರ ಕುಮಾರ್ ಅವರು, ಚಲನಚಿತ್ರ ಸಾಹಿತಿ ಡುಂಡಿರಾಜ್ ಕವಿಗಳು, ಅವರಿಗೆ ತುಂಬ ಪರಮಾಪ್ತರು, ನಾಗರಾಜ್ ಬೈರಿ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ, ಇಲ್ಲಿಯ ಸಾಂಸ್ಕೃತಿಕ ರಾಯಭಾರಿ, ಮೊನ್ನೆ ತಾನೇ ಡಾಕ್ಟರೇಟ್ ಪಡೆದಂತಹ, ಗೌರವ ಡಾಕ್ಟರೇಟ್ ಪಡೆದಂತಹ ನಮ್ಮ ಡಾಕ್ಟರ್ ಜಯಪ್ರಕಾಶ್ ಗೌಡರು, ಮೀರಾ ಶಿವಲಿಂಗಯ್ಯ ಅವರು, ನವೀನ್ ಕುಮಾರ್ ಅವರು, ಹನುಮಂತು ನಮ್ಮ ಏನಿದು ಮಲ್ಟಿಪಲ್ ಕೌನ್ಸಿಲ್, ಮಲ್ಲಿಕಾರ್ಜುನ ಸ್ವಾಮಿ ಜಂಟಿ ನಿರ್ದೇಶಕರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮೈಸೂರು, ಪ್ರದೀಪ್ ಕುಮಾರ್ ಹೆಬ್ರಿ, GV Nagaraj, Nirmala ಅವರು, ಅರವಿಂದ್ ಪ್ರಭು, ತೈಲೂರು ವೆಂಕಟಕೃಷ್ಣ ಅವರು, ಶಿವಪ್ರಕಾಶ್ ಅವರು, ಹೀಗೆ ಇಲ್ಲಿಯ ಸ್ಥಳೀಯ ಅನೇಕ ಕವಿಗಳು, ಗಾಯಕರು, ಸಾಹಿತಿಗಳು. ಜೊತೆಗೆ ಗೀತನಮನದಲ್ಲಿ ನನ್ನ ಜೊತೆ ನಗರ ಶ್ರೀನಿವಾಸ ಉಡುಪರು, ಅಪ್ಪಿಕೆರೆ ತಿಮ್ಮರಾಜ್ ಅವರು, ಪ್ರತಿಭಾಂಜಲಿ ಡೇವಿಡ್ ಅವರು, ಪ್ರವೀಣ್ ಅವರು, ಧನಂಜಯ, ಮಂಡ್ಯದ ಶ್ರೀಧರ್, ಖ್ಯಾತ ಗಾಯಕ ಗಾಯಕಿಯರಾದ ಮಂಗಳಾ ರವಿ, ಜೋಗಿ ಸುನೀತಾ, ವರ್ಷ ಹೂಗಾರ್, ಅಮೂಲ್ಯ, ಇವರೆಲ್ಲ ಕೂಡ ಅವತ್ತು ಗೀತಗಾಯನದ ಗೌರವ ಸಲ್ಲಿಸ್ತಾ ಇದ್ದಾರೆ. ಅನೇಕ ಖ್ಯಾತ ಕಲಾವಿದರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. KS ಇವರು ಏನು ನಮ್ಮ HSP ಅವರ ಗೀತೆಗಳಿಗೆ ನೃತ್ಯ ಕೂಡ ಅವತ್ತು ಇರುತ್ತೆ. ವಿದುಷಿ ಶೈಲಜಾ ಅವರು ಅವರ ತಂಡದ ಜೊತೆ ಇಲ್ಲಿ ಗೀತ ನೃತ್ಯ, ಅವರ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಕೂಡ ಮಾಡ್ತಾರೆ. ಪುಷ್ಪ ನಮನ, ನುಡಿ ನಮನ, ಗೀತಗಾಯನ ಮತ್ತು ನೃತ್ಯ ನಮನ, ಇದಿಷ್ಟು ಕಾರ್ಯಕ್ರಮಗಳನ್ನು ಅವತ್ತು ಹಮ್ಮಿಕೋತಾ ಇದ್ದೀವಿ. 5:30ರಿಂದ 8:30 ತನಕ ಆ ಕಾರ್ಯಕ್ರಮ ನಡೆಯುತ್ತೆ.
ಗೋಷ್ಠಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ನಂದೀಶ್, ಕಸಾಪ ಮಾಜಿ ಜಿಲ್ಲಾಧ್ಯಕ್ಷೆ ಡಾ ಮೀರಾ ಶಿವಲಿಂಗಯ್ಯ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಖಜಾಂಚಿ ಪ್ರಶಾಂತ್ ಉಡುಪ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿಯ ಅಧ್ಯಕ್ಷ ಡೇವಿಡ್ ಇದ್ದರು. ಮಿಮ್ಸ್ಗೆ ಸೇರಿದ ಭೂಮಿಯಲ್ಲಿ ತಮಿಳು ಕಾಲೋನಿ ನಿರ್ಮಾಣ ಹಾಗೂ ಹಲವರಿಂದ ಒತ್ತುವರಿಯೂ ಆಗಿದ್ದು, ಸದರಿ ಭೂಮಿಯ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕರವೇಯಿಂದ ಜೂನ್ 30ರಿಂದ ಮೆಡಿಕಲ್ ಕಾಲೇಜು ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ಕರವೇ ಜಿಲ್ಲಾಧ್ಯಕ್ಷ HD Jayaram ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮಿಳು ಕಾಲೋನಿ ನಿವಾಸಿಗಳನ್ನು ವರ್ಗಾಯಿಸಿ ಸದರಿ ಜಾಗವನ್ನು ಮೆಡಿಕಲ್ ಕಾಲೇಜು ಸುಪರ್ದಿಗೆ ನೀಡಲು ನ್ಯಾಯಾಲಯದ ಆದೇಶವಿದ್ದರೂ ಜಿಲ್ಲಾಡಳಿತದ ಅಧಿಕಾರಿ ವರ್ಗ ಮೀನಾಮೇಷ ತೋರುತ್ತಿದೆ ಎಂದು ದೂರಿದರು. ತಮಿಳು ಕಾಲೋನಿ ನಿವಾಸಿಗಳಿಗೆ 4 ಬಾರಿ ವಿವಿಧೆಡೆ ಮನೆ ನಿರ್ಮಿಸಿಕೊಟ್ಟರೂ ಸ್ಥಳ ಬದಲಾಯಿಸದೆ ಮಿಮ್ಸ್ ಅಭಿವೃದ್ಧಿಗೆ ತಡೆಯೊಡ್ಡುತ್ತಿದ್ದು, ಜಿಲ್ಲೆಯ ಅಭಿವೃದ್ಧಿಗೆ ಸವಾಲಾಗಿರುವುದರ ವಿಚಾರವಾಗಿ ಕನ್ನಡಿಗರನ್ನು ಜಾಗೃತಗೊಳಿಸಬೇಕಾದ ಅಗತ್ಯವಿದೆ ಎಂದರು. ಶಾಸಕರು 5,000 ಮನೆಗಳನ್ನು ನಿರ್ಮಿಸುವ ಘೋಷಣೆ ಮಾಡಿದ್ದು, ಸದರಿ ಪ್ರಯತ್ನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಡಳಿತ ಕೈ ಜೋಡಿಸಿ ಮಂಡ್ಯ ನಗರವನ್ನು ವಸತಿರಹಿತರ ನಗರವನ್ನಾಗಿ ರೂಪಿಸಬೇಕೆಂದು ಒತ್ತಾಯಿಸಿದರು.
ಲಕ್ಷಕ್ಕೂ ಹೆಚ್ಚು ಕರಪತ್ರಗಳನ್ನ 35 ವಾರ್ಡಿನ ಪ್ರತಿ ಮನೆ ಮನೆಗಳಿಗೂ ಜಾಗೃತಿಯನ್ನು ಮೂಡಿಸೋದ್ರ ಮುಖಾಂತರ ಎಲ್ಲ ಸರ್ಕಾರಗಳಲ್ಲಿ ಈ ಹಾಸ್ಪಿಟ್ಲು ವಿಚಾರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮಿರ್ಜಾ ಇಸ್ಮಾಯಿಲ್ರವರ ದೂರದೃಷ್ಟಿಯ ಪರವಾಗಿ ಈ ಕೊಟ್ಟಿರ್ತಕ್ಕಂಥ ಜಾಗ ಉಳಿಬೇಕು. ಈಗಾಗಲೇ ನಾವು ಮೈ ಎಸ್ಟೇಟ್ ಕಾರ್ಖಾನೆ ಕಳ್ಕೊಂಡಿದ್ದೀವಿ, ಮತ್ತೆ ಮೈಶುಗರ ಹಲವಾರು ಸಾವಿರಾರು ಎಕರೆ ಜಮೀನ ಕಳ್ಕೊಂಡಿದ್ವಿ. ಎಸ್ಟೇಟ್ ಕಾರ್ಖಾನೆ ಮತ್ತೆ ಏನು ಬೆಳಗೊಳದಲ್ಲಿ ಇರ್ತಕ್ಕಂಥ ಪೇಪರ್ ಮಿಲ್ನ ನಾವು ಕಳ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂಥ ಭೂಮಿಯನ್ನ ನಾವು ಕಳ್ಕೊಂಡಂತ ಸಂದರ್ಭ ಆಗಿದೆ. ಈಗ ಮೆಡಿಕಲ್ ಕಾಲೇಜ್ಗೆ 18 ಎಕರೆ ಏನು ಇಲ್ಲಿ ನಿವಾಸಿಗಳು ಅಲ್ಲೇ ನಮ್ಗೆ ಬೇಕು ಅಂತ ಹಠ ಮಾಡ್ತಾ ಇದ್ದಾರೋ ಅವ್ರಿಗೆ ಈಗಾಗಲೇ 4 ಕಡೆ ಮನೆಯನ್ನ ಕಟ್ಕೊಟ್ಟಿದೆ ಸರ್ಕಾರ. ಅಲ್ಲೆಲ್ಲೂ ಹೋಗ್ದೇನೆ ಮೊಂಡತನವನ್ನ ಮಾಡ್ತಕ್ಕಂಥದ್ದು ಬೇಡ ಅಂತೇಳಿ ಅವರಲ್ಲೂ ನಾವು ಹಲವಾರು ಬಾರಿ ಮನವಿ ಮಾಡಿದ್ದೀವಿ.
ಕೆಲವು ಭ್ರಷ್ಟ ರಾಜಕಾರಣಿಗಳು ಎಲ್ಲ ರಾಜಕಾರಣಿಗಳು,
ಅಲ್ಲಿರ್ತಕ್ಕಂಥ ಹಲವಾರು ಜನ ನಮ್ಮ ಸ್ನೇಹಿತರುಗಳಲ್ಲೂ ನಾವು ಎಲ್ಲರೂ ಜಾಗೃತಿಯನ್ನ ಮಾಡಿದ್ದೀವಿ. ಅಷ್ಟಾಗಿದ್ರು ಕೂಡ ಕೆಲವೇ ಕೆಲವು ವೋಟ್ ಬ್ಯಾಂಕ್ಗೋಸ್ಕರ ಈ ಜಾಗ ನಾವು ಬಿಟ್ಟು ಹೋಗಲ್ಲ ಅಂತಕ್ಕಂಥದ್ದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ 30 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದೆ.
ಕೆಲವು ಭ್ರಷ್ಟ ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳು ಭ್ರಷ್ಟರು, ರಾಜಕಾರಣಿ ಇರಲ್ಲ, ರಾಜಕಾರಣಿಗಳು ಕೆಲವು
ಜೊತೆಗೆ ಹೊರ ಜಿಲ್ಲೆಗಳಿಂದ ಇಲ್ಲಿಗೆ ಪೇಷಂಟ್ ರೋಗಿಗಳು ಹೊರ ರೋಗಿಯಾಗಿ ಒಳ ರೋಗಿಯಾಗಿ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಇದೆ.
ಭ್ರಷ್ಟ ರಾಜಕಾರಣಿ ಇಲ್ಲಿ ಅಂತ ಇಟ್ಕೊಳ್ಬಿಟ್ಟು ಇಲ್ಲಿ ಕೆಲವು.
ಮೆಡಿಕಲ್ ಕಾಲೇಜ್ ಆಗಿರುವಂತ ಇಂಥ ಸಂದರ್ಭದಲ್ಲೂ ಕೂಡ ನಾವು ಹಲವಾರು ಏನು ಚಿಕಿತ್ಸೆಗೆ ಬೇಕಾದಂತಹ ಸವಲತ್ತುಗಳನ್ನ ಪಡೆಯುವಲ್ಲಿ ವಿಫಲರಾಗಿದ್ದೇವೆ. ಯಾಕೆಂದ್ರೆ ಇವಾಗ ನಮ್ಗೆ ಒಂದು ಡ್ರಾಮಾ ಕೇರ್ ಮಾಡ್ಬೇಕು ಅಂದ್ರೆ ಜಾಗದ ಅವಶ್ಯಕತೆ ಇಲ್ಲ, ಜಾಗದ ತುಂಬಾ ತೊಂದರೆ ಇದೆ. ಇವೆಲ್ಲದ್ರ ಜೊತೆಗೆ ಏನು ಹಾರ್ಟ್ ಸ್ಪೆಷಲಿಸ್ಟ್, ಈಗೇನು ಯುವಕರು ಇದಕ್ಕಿದಾಗೆ ಹಾರ್ಟ್ ಆಗುವಂತ ಸಂದರ್ಭಗಳು ಸಾಕಷ್ಟು ನಾವೆಲ್ಲ ಜನರನ್ನ ಕಳ್ಕೊಂಡಿದೀವಿ. ಇಂಥ ಒಂದು ವ್ಯವಸ್ಥೆ ಇದೆ. ಮತ್ತೆ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ನಾವು ಹೊರ ಜಿಲ್ಲೆಗಳಿಗೆ ಹೋಗ್ಬೇಕಾದ್ರೆ, ಬೆಂಗಳೂರು ಮೈಸೂರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಸಾರಿ ಪ್ರಾಣ ಹಾನಿಯಾಗಿರ್ತಕ್ಕಂಥದ್ದು ಇವೆಲ್ಲವೂ ನಾವು ಕಂಡಿದ್ದೇವೆ. ಹಾಗಾಗಿ ಅವೆಲ್ಲವರ ಹಿತದೃಷ್ಟಿಯಿಂದ ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಇರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಹಾರಾಜರು ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಉಳಿಸ್ಕೊ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅವ್ರಿಗೆ ಈಗಾಗಲೇ 4 ಕಡೆ ಕೊಟ್ಟಿದ್ರು ಹೋಗದೆ ಇರುವಂತ ವ್ಯವಸ್ಥೆನ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸುವುದ್ರ ಮುಖಾಂತರ ನ್ಯಾಯಾಲಯದ ತೀರ್ಪನ್ನ ಎತ್ತಿಡಿಯುವಂತ ಕೆಲಸವನ್ನ ಮಾಡಬೇಕು. ಈಗಾಗಲೇ ನಾವು ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಏನು ಬಿಳಿದೆಗ್ಲೋಸೂರಲ್ಲಿ ಮಾಡಿದೀವಿ. ಅಲ್ಲಿ ಮಾಡಿದ್ರು ಕೂಡ ಇಲ್ಲಿಂದ ರೋಗಿಗಳು ಹೋಗೋಕೆ ಸಾಕಷ್ಟು ಸಮಸ್ಯೆ ಆಯ್ತದೆ. ಅಲ್ಲಿ ಸಾವಿರಾರು ಕೋಟಿ ದುಡ್ಡನ್ನ ವಿನಿಯೋಗ ಮಾಡಿದ್ರು ಕೂಡ ಅದು ಉಪಯೋಗಕ್ಕೆ ಜನಸಾಮಾನ್ಯರಿಗೆ ಉಪಯೋಗ ಆಗ್ತಾ ಇಲ್ಲ. ಹಾಗಾಗಿ ಜಿಲ್ಲಾಸ್ಪತ್ರೆ ಬೇರೆ ಕಡೆ ಕಟ್ಟಕ್ಕಾಗಲ್ಲ, ಆ ಜಾಗವನ್ನು ಉಳಿಸ್ಬೇಕು. ಆ ವಿಚಾರದಲ್ಲಿ ನಾವು ಏನು 30ನೇ ತಾರೀಕು ಮೆಡಿಕಲ್ ಕಾಲೇಜು ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನವನ್ನ ಮಾಡ್ತಾ ಇದೀವಿ. ಎಲ್ಲ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲೂ ಪ್ರಥಮವಾಗಿ ಮಂಡ್ಯ ನಗರದಲ್ಲಿ 35 ವಾರ್ಡ್ ಅಕ್ಕಪಕ್ಕ ಎಲ್ಲವನ್ನೂ ಮಾಡ್ತೇವೆ. ಎರಡನೇ ಹಂತದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಜಾಗೃತಿಯನ್ನ ರೂಪಿಸಕ್ಕೆ ನಾವಾಗಲೇ ಈಗ ನಮ್ಮ ಕಾರ್ಯಕರ್ತರೆಲ್ಲರೂ ಅದು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ಏನು ದಬ್ಬಲ್ಕಲ್ ನಿವಾಸಿಗಳು ಅನ್ಯರ ಪಾಲಾಗಬೇಕು ಅಂತೇಳಿ ಈಗ 576 ಮನೆಗಳನ್ನ ಮಂಜುಶ್ರೀ ಅವರು 38 ಕೋಟಿ ರೂಪಾಯಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣ ಮಾಡಿದಂತ ವ್ಯವಸ್ಥೆಯಲ್ಲಿ ಯಾರೋ ಕಿಡಿಗೇಡಿಗಳು ಅಂದ್ರೆ ಅದನ್ನ ಎತ್ಕಟ್ಟಂತವ್ರು ಯಾರು ಅಂತ ಅದ್ರ ಬಗ್ಗೆ ಈಗ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸ್ಬೇಕು. ಅವ್ರು ಯಾರೇ ಆಗಿರ್ಲಿ, ಅವ್ರ ಮೇಲೆ ಏನು ಈಗ ಮನೆಗಳ ಸರ್ಕಾರಿ ಆಸ್ತಿಯನ್ನ ಲೂಟಿ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ತಿಯನ್ನ ಬೇರೆಯವ್ರು ಏನಾರು ಒಂದು ತೊಂದರೆ ಮಾಡಿದ್ರೆ ಮಾಡ್ತಕ್ಕಂಥದ್ದು, ಈಗ ಯಾರೋ ಎತ್ಕಟ್ಟಿ ಅಲ್ಲಿ ಕಳಿಸುವಂತ ಒಂದು ವ್ಯವಸ್ಥೆ ಮಾಡಿದರೆ ಅಲ್ಲಿ ಜನಗಳು ಹೋಗಿ ಬೀಗ ಹಾಕುವಂತ ವ್ಯವಸ್ಥೆ ಆಗಿದೆ ಅಂದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಏನು ಎತ್ಕಟ್ಟಿ ಜನರನ್ನ ಗೊಂದಲ ಸೃಷ್ಟಿ ಮಾಡಿದ್ರು, ಏನು ಜನಾಂಗೀಯ ವ್ಯವಸ್ಥೆಯಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಭಾಷೆ ವಿಚಾರದಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಶಿಸ್ತು ಕ್ರಮವನ್ನ ಜಿಲ್ಲಾಡಳಿತ ತಗೋಬೇಕು. ಅವ್ರು ಯಾರೇ ಎಷ್ಟೇ ಪ್ರಭಾವ ಆಗಿದ್ರು ನಾವು ಅವ್ರ ಮೇಲೆ ಕಠಿಣವಾದಂತ ಕ್ರಮನ ತಗೋಬೇಕು ಅಂತ ನಮ್ಮ ಸಂಘಟನೆ ಮತ್ತೆ ಜಿಲ್ಲಾ ಜನರ.
ಗೋಷ್ಠಿಯಲ್ಲಿ ಶಿವರಾಮೇಗೌಡ, ವೆಂಕಟೇಶ್, ನಾಗರಾಜ್, ಮುದ್ದೇಗೌಡ, ಪ್ರವೀಣ್, ಪಿಎ ಜೋಸೆಫ್ ಇದ್ದರು. ಹರದನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೋಳಸಿಕೋಬರಿ ಕಾಲೋನಿಯ ದಲಿತ ಕುಟುಂಬಗಳು ಕಳೆದ 20 ವರ್ಷಗಳಿಂದ ಸರ್ಕಾರಿ ಗೋಮಾಳದಲ್ಲಿ ಗುಡಿಸಲು ಮತ್ತು ಶೆಡ್ಡು ನಿರ್ಮಿಸಿಕೊಂಡು 35ಕ್ಕೂ ಹೆಚ್ಚು ಕುಟುಂಬಗಳ 100 ಜನಸಂಖ್ಯೆಯ ಒಂದು ಪುಟ್ಟ ಗ್ರಾಮದ ಜನ ವಾಸವಾಗಿದ್ದಾರೆ. ಗ್ರಾಮ ಪಂಚಾಯತಿ ವತಿಯಿಂದ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಇಲ್ಲಿಯ ದಲಿತ ಕುಟುಂಬಗಳು ಪರಿತಪಿಸುತ್ತೇವೆ. ಹರದನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಸಣ್ಣ ಬಿಡುಗಾಸಿನ ಅನುದಾನ ಮತ್ತು ಮೂಲಭೂತ ಸೌಕರ್ಯ ಹಾಗೂ ಆಶ್ರಯಕ್ಕೆ ಕಟ್ಟಿಕೊಂಡ ಸೂರಿಗೆ ಹಕ್ಕುಪತ್ರ ಈ ಎಲ್ಲಾ ಸೌಲಭ್ಯಗಳು ದಲಿತ ಕುಟುಂಬಗಳಿಗೆ ಮರೀಚಿಕೆಯಾಗಿದೆ. ಆದರೆ ಸ್ಥಳೀಯ ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಈ ದಲಿತ ಕಾಲೋನಿ ನೆನಪಾಗುತ್ತವೆ ಹಾಗೂ ಜಾಣಕುರುಡಿನ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕಳ್ಳಲೆಕ್ಕದ ಬಿಲ್ಲುಗಳನ್ನು ಮಾಡಿಕೊಳ್ಳಲು ಕಾಟಾಚಾರದ ಕಾಮಗಾರಿಗಳನ್ನು ಸರಾಗವಾಗಿ ನಡೆಯುತ್ತವೆ. ಅಭಿವೃದ್ಧಿ ಎಂಬುದು ನಮ್ಮ ದಲಿತ ಕೇರಿಗೆ ದಂತಕತೆಯಾಗಿದೆ ಎಂದು ತೋಳಸಿ ಕೋಬರಿ ಕಾಲೋನಿಯ ದಲಿತ ಮಹಿಳೆಯರ ಆರೋಪ ಮಾಡಿದರು.
ನಮಗೆ ಏನೂ ಇಲ್ಲ, ಇರೋಕ್ಕೊಂದು ಗೂಡು ಮಾಡಿಕೊಡಿ, ಹಕ್ಕುಪತ್ರ ಕೊಡಿಸಿ. ನಮಗೆ ಸೌಲಭ್ಯನೂ ಇಲ್ಲ, ಕೂಲಿಯಲ್ಲಿ ಆಲಯ ಮಾಡ್ಕೊಂಡು ತಿಂತೀವಿ. ನಮಗೆ ಇರೋಕ್ಕೆ ಒಂದು ನೆರಳು, ಬೇಸ್ಕೊಂಡು ತಿನ್ನೋಕ್ಕೆ. ನೀವೇನು ನಿಮ್ಮ ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ, ನಮಗೇನು ಇರೋಕ್ಕೊಂದು ಸ್ಥಳ ಮಾಡಿಕೊಡಿ ಗುರುವೇ.
ತಮ್ಮ.
25 ವರ್ಷದಿಂದ ಇವಿ ಸ್ವಾಮಿ.
ಹ್ಞೂ.
ಒಂದು ಹಕ್ಕುಪತ್ರ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತಾರೆ, ಕೊಡ್ಸೋದಿಲ್ಲ. ಬಂದೋ ಬಂದೋ ಅಂತಾರೆ, ಬರೋದು ಇಲ್ಲ.
ಇಲ್ಲ, ನಾನೇನು ಮಾಡಲೂ ಇಲ್ಲ.
ಹಾಂ.
ಮಂಡಲ ಪಂಚಾಯತ್ಗೆ ಕಡೆಯಿಂದ ಆ ಸೌಲಭ್ಯನೂ ಕೊಡಲಿಲ್ಲ. 10 ವರ್ಷ ಆಯಿತು, ನಮ್ಗೆ ಯಾವ ನಂಬರ್ ಕೊಟ್ಟಿಲ್ಲ, ಒಂದು ಚರಂಡಿ ಕೊಟ್ಟಿಲ್ಲ, ಒಂದು ರೋಡ್ ಕೊಟ್ಟಿಲ್ಲ. ಮನೆಗಳು ಇಷ್ಟಿಷ್ಟು ಕೂಲಿ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಇಷ್ಟಿಷ್ಟು ಮನೆ ಮಾತ್ರ ಕಟ್ಕೊಂಡಿದ್ವಿ ಅಷ್ಟೇ ಅಪ್ಪ. ಕೂಲಿ ಮಾಡ್ಕೊಂಡು ತಿಂತಾ ಇದೀವಿ. ಹಾಂ, ಹೋರಾಟ ಕೊಟ್ಟರು ಏನು ಮಾಡಲಿಲ್ಲ.
ಸರ್, ಒಂದು ಹಕ್ಕುಪತ್ರ ಇಲ್ಲ, ಒಂದು ಏನು ಇಲ್ಲ. ಈ ಸಲ ಕೇಳ್ತಾ ಇರೋದು ಇಷ್ಟೇ, ನಮಗೆ ಮನವಿ ಇನ್ನೇನು ಇಲ್ಲ. ನಮಗೆ ಒಂದು ಗೂಡು ಅಂತ ನಿಂತು ಬಿಟ್ಟಿದೀವಿ.
ನಮ್ಗೇನು ಆಧಾರ ಇಲ್ಲ, ಮನಿಲ್ಲ, ಜಮೀನಿಲ್ಲ, ಏನಿಲ್ಲ ನಮಗೆ.
ಒಂದು ಹಕ್ಕುಪತ್ರ ಅಂತ ಕೊಡಿ, ನಮ್ ಜಾಗ ಅಂತ ಮಾಡ್ಕೊಟ್ಬಿಡಿ ಅಷ್ಟೇ, ನಮ್ಗೆ ಇನ್ನೇನು ಬೇಡ. ನೆಲೆಗೆ ಹಕ್ಕುಪತ್ರ ಈ ಸತ್ ಮಾಡ್ಕೊಟ್ಬಿಟ್ಟು ನಮ್ಗೊಂದು ಇಲ್ಲಿ ನೆಲೆ ಅಂತ ಮಾಡ್ಕೊಟ್ಬಿಡಿ ಅಷ್ಟೇ ನಾವು ಕೇಳ್ಕೊಳೋದು. ನಮ್ಮ ಮಕ್ಳಿಗೊಂದು ದಾರಿ ಆಗ್ಲಿ ಅಂತ ನಾವು ದುಡಿತಾ ಇರೋದು, ಕಷ್ಟ ಬೀಳ್ತಾ ಇರೋದಕ್ಕೆ ನಮ್ಮ ಮಕ್ಳಿಗೋಸ್ಕರ. ನಾವೇನೋ ಇವತ್ತು ಬಿದ್ದು ನಾಳೆಗೆ ಸತ್ತೋಯ್ತೀವಿ. ನಮ್ಮ ಮಕ್ಳಿಗೆ ನಮ್ಮಪ್ಪ ನಮ್ಮವ್ವ ಏನ್ ಮಾಡಿದ್ರು ಅಂದ್ರೆ ನಾವೇನ್ ಕೇಳೋದು?
ನಮ್ಮ ದಲಿತ ಕೇರಿಗೆ ನ್ಯಾಯ ಒದಗಿಸುವಂತೆ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಛೀಮಾರಿ ಹಾಕಿ ಧಿಕ್ಕಾರ ಕೂಗಿ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿದರು.
ಬೇಕೇ ಬೇಕು, ಸೈಟ್ ಬೇಕು, ಮನೆ ಬೇಕು.
ನಾವಿಲ್ಲಿ ಬಂದು ಒಂದು ಗ್ರಾಂಟು ಇಲ್ಲ, ಒಂದು ಇದು ಇಲ್ಲ, ಮನೆಗೆ ನಮಗೆ ಯಾವ ಸೌಕರ್ಯವೂ ಇಲ್ಲ, ನೀರಿನ ಸೌಕರ್ಯ ಇಲ್ಲ, ಒಂದು ರಸ್ತೆ ಸೌಕರ್ಯ ಇಲ್ಲ, ನಮ್ಗೇನು ಇಲ್ದಂಗೆ ಆಗಿದೆ. ನೀವೆಲ್ಲ ಬಂದು ನಮಗೆ ಏನೋ ಒಂದು ಸ್ವಲ್ಪ ಸಹಕಾರ. ನಮಗೆ ಕಣ್ಣಿಲ್ಲ, ಕಣ್ಣಿರೋರು ಜನಕರವ ಒಂದು ಸ್ವಲ್ಪ ಮುಂದೆ ಬರೋ ಮಕ್ಕಳಿಗೆ ಎಲ್ಲರಿಗೂ ಒಂದು ಸ್ವಲ್ಪ ದಾರಿ ತೋರ್ರಪ್ಪ. ಅನ್ಸಲ್ಲ, ನಾವು ಮಕ್ಕಳು ಇರೋ ಮಕ್ಕಳು ನಮ್ಗೊಂದಿಷ್ಟು ಆಸ್ತಿನೂ ಇಲ್ಲ ಇರೋಕ್ಕೆ, ಸತ್ತಾಗ ಊಣಕ್ಕೂ ಸಹ ನಮಗೆ ಜಾಗ ಇಲ್ಲ.
ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ, ಎಲ್ಲ ವ್ಯವಸ್ಥೆ ಇದೆ. ಆದ್ರೆ ನಮ್ಗೆ ಸರ್ಕಾರ ಏನು ಮಾಡ್ಕೊಡ್ತಾ ಇಲ್ಲ. ಏಂತಕ್ ಮಾಡ್ಕೊಡ್ತಾ ಇಲ್ಲ? ನಾವು ಅದಕ್ಕಾಗಿ ನ್ಯಾಯ ಕೇಳ್ತಾ ಇದೀವಿ. ಎಲ್ಲದೂ ಅಲ್ಲೇ ನಾವು ಬಂದು ಇಲ್ಲಿಗೆ 25 ವರ್ಷ ಆಯ್ತು. 25 ವರ್ಷದಿಂದ ಏನ್ ಮಾಡಿದೀರಾ? ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಯಾರು ಏನು ಮಾಡಿದ್ರು?
ಏಂತಕ್ಕೆ ಹೇಳ್ರಿ?
ಓಟು.
ನಮಗ್ ನ್ಯಾಯ ಬೇಕು. ಓಟ್ ಮಾತ್ರ ಕೇಳಕ್ಕೆ ಮನ್ ಮನೆಗೂ ಬರ್ತೀರಾ? ಏನ್ ಮಾಡಿದೀರಾ ಸೌಲಭ್ಯನ ತೋರ್ಸ್ಕೊಡಿ.
ಕ್ಷೇತ್ರದ ಶಾಸಕ ಕೆಎಂ ಉದಯ್ರವರ ಬಗ್ಗೆ ದಲಿತ ಮುಖಂಡರೆನಿಸಿಕೊಂಡಿರುವ ಒಬ್ಬ ವ್ಯಕ್ತಿ ಹಗುರವಾಗಿ ಮಾತನಾಡಿರುವುದು ಸರಿಯಲ್ಲ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುರೇಶ್ ಕಂಠಿ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವೇದಿಕೆಯ ಸದಸ್ಯರುಗಳು ಹಾಗೂ ಮುಖಂಡರೊಂದಿಗೆ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ಸೋಮನಹಳ್ಳಿಯನ್ನು ಮದ್ದೂರು ನಗರಸಭೆಗೆ ಸೇರ್ಪಡೆಗೊಳಿಸುವುದರ ವಿರುದ್ಧ ಸೋಮನಹಳ್ಳಿಯಲ್ಲಿ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿ ಅದರ ನೇತೃತ್ವ ವಹಿಸಿದ್ದ ವ್ಯಕ್ತಿ ಶಾಸಕರ ಬಗ್ಗೆ ಆಧಾರರಹಿತವಾಗಿ ಅವರ ತೇಜೋವಧೆ ಮಾಡಲು ಆರೋಪಗಳನ್ನು ಮಾಡಿ ಲಘುವಾಗಿ ಮಾತನಾಡಿರುವುದರ ಬಗ್ಗೆ ಕೂಡಲೇ ಕ್ಷಮೆಯಾಚನೆ ಮಾಡಬೇಕು ಎಂದು ಒತ್ತಾಯಿಸಿದರು.
ದಲಿತ ಸಂಘಟನೆಗಳ ಮುಖಂಡರು ನಮ್ಮ ಮದ್ದೂರಿನ ಜನಪ್ರಿಯ ಶಾಸಕರಾದಂಥ ಕೆ.ಎಂ. ಉದಯವರ ಬಗ್ಗೆ ಅವಹೇಳನವಾಗಿ ಟೀಕೆಯನ್ನು ಮಾಡಿದ್ದಾರೆ. ಅವರು ಜೂಜನ್ನು ಆಡಿಸ್ಕೊಂಬಂದಂಥವ್ರು, ಇಸ್ಪೇಟನ್ನು ಆಡಿಸ್ಕೊಂಬಂದಂಥವ್ರು, ಬಾರ್ಗಳನ್ನು ತೆರೆದಂಥವ್ರು ಅನ್ನುವಂಥದ್ದು. ಪ್ರತಿಯೊಬ್ಬರು ಕೂಡ ವೃತ್ತಿ ಬದುಕನ್ನು ಅವರು ಸ್ವಂತವಾಗಿ ವೃತ್ತಿ ಬದುಕನ್ನು ಪ್ರಾರಂಭ ಮಾಡ್ತಾರೆ. ಆ ವೃತ್ತಿ ಬದುಕಿನಿಂದ ಅವರು ಸಮಾಜ ಸೇವೆಯನ್ನು ಮಾಡ್ತಾರೆ. ಹಲವಾರು ವೃತ್ತಿಗಳನ್ನು ಮಾಡ್ಕೊಂಡೆ ಎಲ್ಲರೂ ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಕೆಲವು ದಲಿತ ಸಂಘಟನೆಗಳ ಮುಖಂಡರಂತ ಹೇಳ್ಕೊಂಡು ಈ ಶಾಸಕರು ಬರೋಕ್ಕೆ ಮೊದಲೇ ಕೆಲವು ಅಟ್ರಾಸಿಟಿಗಳನ್ನು ಮಾಡಿಸ್ತಿದ್ರು. ಕೆಲವು ಅಟ್ರಾಸಿಟಿ ಮಾಡಿಸಿ ಅವ್ರ ಹತ್ರ ಎದುರಿಸಿ ಹಣವನ್ನು ವಸೂಲಿ ಮಾಡ್ತಿದ್ರು. ತದನಂತರ ಕೆಲವು ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಹಲವಾರು ದಲಿತ ಸಮುದಾಯದ ಸೈಟ್ಗಳನ್ನೇ ಅವರು ಗೋಲ್ಮಾಲ್ ಮಾಡಿರುವಂಥವರು ಕೂಡ ಇದ್ದಾರೆ. ಆಮೇಲೆ ಶಾಸಕರು ಇಲ್ಲಿವರೆಗೆ ಯಾವುದೇ ಸಂಘಟನೆಗಳನ್ನು ಟೀಕೆ ಮಾಡಲಿಲ್ಲ, ಯಾವುದೇ ಸಮುದಾಯವನ್ನು ಟೀಕೆ ಮಾಡಲಿಲ್ಲ. ಸರ್ವ ಧರ್ಮವನ್ನು ಪ್ರೀತಿಸುವಂಥ ನಮ್ಮ ನಾಯಕರು ಕೆ ಮುದಿಯವರು. ಅಂಥ ವ್ಯಕ್ತಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಅನಿರೀಕ್ಷಿತವಾಗಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ರು. ರಾಜಕಾರಣಕ್ಕೆ ಪ್ರವೇಶ ಮಾಡಿ ಅವರ 2 ವರ್ಷದ ಅವಧಿಯಲ್ಲಿ ಅವರು ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯವನ್ನು, ಎಲ್ಲ ಶೋಷಿತ ವರ್ಗವನ್ನು, ಎಲ್ಲ ರೈತಾಪಿ ವರ್ಗವನ್ನು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರ ಎಲ್ಲ ಹೋರಾಟಗಳನ್ನು ಮೆಚ್ಚಿ, ಜನ ಅವರನ್ನು ಈ ತಾಲೂಕಿನ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ನೀವು ಬರಬೇಕು. ಕೆಲವು ನಾನು ಕೂಡ ದಲಿತ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಕೂಡ ಶೋಷಿತ ಸಮುದಾಯಗಳಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಕೈಲಾದಂಥದ್ದನ್ನು ಸಮುದಾಯಗಳಿಗೆ ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವರು ದಲಿತ ಸಂಘಟನೆಯ ದಲಿತ ಸಮುದಾಯದ ಸರ್ವೋಚ್ಚ ನಾಯಕರ ಪದೇ ಪದೇ ಶಾಸಕರ ಬಗ್ಗೆ ವೈಯಕ್ತಿಕವಾಗಿ ಅವರ ಹೋರಾಟಗಳು ಮಾಡಲಿ, ಸಮಾಜಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡಲಿ, ಸಮುದಾಯಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡಲಿ, ಆದರೆ ಪದೇ ಪದೇ ಅವ್ರ ಬಗ್ಗೆ ಅವರು ಜೂಜುಕೋರರು, ಅವರು ಗುಂಡಾಗಳು, ಅವರು ಶಾಸಕರಾಗಿರುವಂಥದ್ದು ಕೆಲವು ಅಕ್ರಮ ಚಟುವಟಿಕೆಗಳನ್ನ ಬಳಸ್ಕೊಳ್ಳೋದಕ್ಕೆ ಶಾಸಕರಾಗಿದ್ದಾರೆ ಅಂತ ಹೇಳಿದ್ರೆ ನಿಮಗೇನು ನೈತಿಕತೆ ಇದೆಯಾ? ನನಗೆ ಗೊತ್ತಿದೆ, ನಮ್ಮ ಶಾಸಕರ ಹತ್ರ ಸಹಾಯ ಪಡೆದು ಬಾಂಬೆಗೆ ಹೋದವ್ರು ಯಾರು ಅಂತ ನನಗೆ ಗೊತ್ತಿದೆ. ಶಾಸಕರ ಹತ್ರ ಸಹಾಯ ಪಡ್ಕೊಂಡು ಬಾಂಬೆಗೆ ಹೋಗ್ತೀರಿ ನೀವು, ಶಾಸಕರ ಬಗ್ಗೆ ಮಾತಾಡ್ತೀರಿ. ಒಂದು ಬೇರೆ ಸಮುದಾಯಕ್ಕೂ ಮತ್ತು ನಮ್ಮ ಸಮುದಾಯಕ್ಕೂ ಒಂದು ಯಾವುದೋ ಒಂದು ಗಲಾಟೆ ಆಗ್ತದೆ. ಆ ಗಲಾಟೆಲಿ ಒಬ್ಬ ವ್ಯಕ್ತಿಯನ್ನು ಎದುರಿಸ್ತೀರಿ ನೀವು, ಅವನ ಹತ್ರ ಬಂದು ಏನು ಮಾಡ್ತೀರಿ, ಅವನ ಹತ್ರ ರೋಲ್ ಕಾಲ್ ಕೇಳ್ತೀರಿ. ಅದು ನನ್ನ ಹತ್ರ ಮಾಹಿತಿ ಇದೆ. ನಾನು ಈ ಟೀಕೆಗಳು ಇಲ್ಲಿಗೆ ನಿಲ್ಲಬೇಕು. ನೀವೇನಾದ್ರು ಈಗ ಶಾಸಕರು 1200 ಕೋಟಿಯನ್ನು ಇಡೀ ರಾಜ್ಯದಲ್ಲಿ ಮದ್ದೂರಿಗೆ ತಂದಿದ್ದಾರೆ.
ಮದ್ದೂರು ಪುರಸಭೆಯನ್ನು ನಗರಸಭೆಯಾಗಿ ಇವತ್ತು ಮೇಲ್ದರ್ಜೆಗೇರಿಸಿದ್ದಾರೆ. ಇವತ್ತು ನಗರಸಭೆ ಆದರೆ ಆ ಭೂಮಿಗೆ ಮೌಲ್ಯ ಬರ್ತದೆ, ಆ ಜಾಗಕ್ಕೆ ಮೌಲ್ಯ ಬರ್ತದೆ. ಆಮೇಲೆ ಹಲವಾರು ಮೂಲಭೂತ ಸೌಕರ್ಯಗಳು ನಗರಸಭೆಗೆ ತನ್ನದೇ ಆದಂಥ ವಿಶಿಷ್ಟ ಮೂಲಭೂತ ಸೌಕರ್ಯಗಳು ಸಿಗ್ತವೆ. ಇಲ್ಲಿವರೆಗೆ ಸ್ವತಂತ್ರ ಬಂದು 76 ವರ್ಷಗಳು ಕಳೆದಿದ್ರು ಕೂಡ ಇಲ್ಲಿವರೆಗೆ ನಗರಸಭೆಯನ್ನು ಯಾರೂ ತರೋಕ್ಕಾಗಿರಲಿಲ್ಲ.
ಈ ವೇಳೆ ದಲಿತ ಮುಖಂಡರಾದ ಚಿದಂಬರಮೂರ್ತಿ, ಅಮೀನ್ ಶಿವಲಿಂಗಯ್ಯ, ತಿಮ್ಮಯ್ಯ, ಅರುವನಹಳ್ಳಿ ಸಿದ್ದರಾಜು, ಬಸವರಾಜು, ಮರಿದೇವರು, ಆಲೂರು ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು. ಭಾರತೀನಗರದ ಭಾರತಿ ಕಾಲೇಜಿನಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನ 2025ರ ಅಂಗವಾಗಿ ಜಿ ಮಾದೇಗೌಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮಹಾವಿದ್ಯಾಲಯದಲ್ಲಿ Central Council for Research in Yoga ಮತ್ತು ನ್ಯಾಚುರೋಪತಿ ನವದೆಹಲಿಯ ಸಹಯೋಗದಲ್ಲಿ ಯೋಗ ಸಮಾವೇಶ ಏಕಭೂಮಿ ಏಕ ಆರೋಗ್ಯಕ್ಕಾಗಿ ಯೋಗವನ್ನು ಏರ್ಪಡಿಸಲಾಗಿತ್ತು. ಭಾರತಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಮಧು ಜಿ ಮಾದೇಗೌಡ ಅನುಪಸ್ಥಿತಿಯಲ್ಲಿ ಡಾ ಟಿ ತಮಿಳ್ಮಣಿ, ನಿರ್ದೇಶಕರು, ಆರೋಗ್ಯ ವಿಜ್ಞಾನಗಳ ಸಂಸ್ಥೆ, ಡಾ ಜಿ ಶಾಂತಕುಮಾರ್, ಪ್ರಾಂಶುಪಾಲರು, ಜಿ ಮಾದೇಗೌಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮಹಾವಿದ್ಯಾಲಯ ಇವರ ಸಮ್ಮುಖದಲ್ಲಿ ಯೋಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು.
7 and 8. Now release and relax.
Doctor Shubha R ಉಡಪುಡಿರವರ ಸಭಾಧ್ಯಕ್ಷತೆಯಲ್ಲಿ doctor Titti George, doctor Inbaraj G, Prabha Satish ರವರು ಹಲವು ಆರೋಗ್ಯ ಸಮಸ್ಯೆಗಳನ್ನು ಯೋಗಾಭ್ಯಾಸದ ಮೂಲಕ ಗುಣಪಡಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗ ಮತ್ತು ಅದರ ಮಹತ್ವದ ಕುರಿತು ವಿಚಾರಗೋಷ್ಠಿಯನ್ನು ನಡೆಸಿಕೊಟ್ಟರು.
ಹಿರಿಯವರಾಗಿರ್ಬೋದು, ಎಲ್ಲರಿಗೂ ಅಟ್ಲೀಸ್ಟು ನಿಮ್ಮ ನಿತ್ಯ ಜೀವನದಲ್ಲಿ 45 ನಿಮಿಷ ಆರೋಗ್ಯಕ್ಕಾಗಿ, ಆರೋಗ್ಯ ಸಮಾಜಕ್ಕಾಗಿ, ಆರೋಗ್ಯ ಕುಟುಂಬಕ್ಕಾಗಿ ಯೋಗ ಮಾಡಿಕೊಂಡ್ರೆ ಖಂಡಿತ ಕ್ವಾಲಿಟಿ ಲೈಫ್ ಚೆನ್ನಾಗಿರುತ್ತೆ. ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಲ್ವಾ? ನನ್ನ ಕಾನ್ಸೆಪ್ಟು 40 ವರ್ಷದಿಂದ ಮನೆಗೊಬ್ಬ ಯೋಗಿನಿ, ಮನೆ ಅಂಗಳದಲ್ಲಿ ಯೋಗ. ನಾನು ಒಂದು ಚಿಕ್ಕ ವಯಸ್ಸಿಂದಲೇ ನನ್ನ ಮಕ್ಕಳನ್ನ ಸ್ಕೂಲಿಂದ ಆಟ ಆಡೋಕೆ ಕರ್ಕೊಂಡು ಹೋಗ್ತಿದ್ದೆ ಪಾರ್ಕಿಗೆ. ಎಲ್ಲರೂ ನೋಡ್ಕೊಂಡು ಅವ್ರು ಎಲ್ಲರೂ ಫ್ರೆಂಡ್ ಮಾಡಿಕೊಂಡು ಮನೆಗೆ ಹೋಗಿ ಯೋಗ ಹೇಳ್ಕೊಡ್ತಾ ಇದ್ದೆ. ಯಂಗ್ಸ್ಟರ್ಸ್ಗೆ ಹೇಗೆ ಅಬ್ಡಮನ್ ಎಕ್ಸಸೈಸ್ ಮಾಡ್ಕೋಬೇಕು, ಏಜ್ ಆದಾಗ ಒಬ್ಯಾಸಿಟಿ ಹೇಗೆ ಕಡಿಮೆ ಮಾಡ್ಕೋಬೇಕು, ಮೆನೋಪಾಸ್ ಟೈಮಲ್ಲಿ ಹೇಗೆ ಸ್ಟ್ರೆಸ್ ರಿಲ್ಯಾಕ್ಸ್ ಮಾಡ್ಕೋಬೇಕು, ಅವಾಗಿಂದ ಮಾಡ್ಕೊಂಡ್ಬಂದು ಅವಾಗಿಂದ ನಾನು ಏನಾದರೂ ರೆಕಾರ್ಡ್ಸ್ ಮಾಡ್ಕೊಂಡು ಬಂದಿದ್ದರೆ ಅದೆಷ್ಟು ಡಾಕ್ಟ್ರೇಟ್ ಸಿಗ್ತಿತ್ತೋ ಗೊತ್ತಿಲ್ಲ ನನಗೆ. ಆದರೆ ನನ್ನ ಸ್ಟೂಡೆಂಟ್ಸ್ಗಳು ನನ್ನ ಹತ್ರ ಯೋಗ ಕಲ್ತ್ಕೊಂಡವರು ಬಂದು ಹಗ್ ಮಾಡ್ಕೊಂಡು ಒಂದ್ಸಲ ಮ್ಯಾಮ್ ನಿಮ್ಮಿಂದ ನಾನು ಹಿಂಗೆ ಸರಿ ಮಾಡ್ಕೊಂಡೆ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ದೊಡ್ಡ ರಾಜ್ಯ ಪ್ರಶಸ್ತಿ ನನಗೆ ಕೊಡಲ್ಲ.
ಸೊ ನೀವು ಅದನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಡಿಗ್ರಿ ಪರ್ಪಸ್ಸು ಏನಾದರೂ ಮಾಡ್ಕೊಳ್ಳಿ, ರಿಸರ್ಚ್ ಮಾಡಿ, ಏನಾದರೂ ಡಾಕ್ಟರ್ ಕೆಲಸನೂ ತೊಗೊಳ್ಳಿ. ಆದರೆ 1 to 1 ನೀವು ನಿಮ್ಮ ಪೇಷಂಟ್ಗಳಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಯಾರಿಗಾದ್ರೂ ಸರಿ. ನಾನು ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ಯೋಗ ಹೇಳ್ಕೊಟ್ಟು ಗ್ಯಾಸ್ಟ್ರೈಟಿಸ್ ನಿವಾರಣೆ ಆಗಿದೆ. ಫೋನಲ್ಲಿ ಇವಾಗೇನೋ ಆನ್ಲೈನ್ ಬಂದಿದೆ, ಅದಕ್ಕೆ ಮುಂಚೆ ಫೋನಲ್ಲಿ ಸಜೆಷನ್ ಕೊಟ್ಟು ಗೊರಕೆ ಹೊಡೆಯೋದು ನಿಂತಿದೆ. ಸಿಂಪಲ್ಲು. ಉಜ್ಜಯಿನಿ ಪ್ರಾಣಾಯಾಮ ಗೊತ್ತಲ್ವ ನಿಮಗೆಲ್ಲ?
ಈ ಸಮ್ಮೇಳನದಲ್ಲಿ ಸಾರ್ವಜನಿಕರ ಎಲ್ಲಾ ಅಂಗಸಂಸ್ಥೆಗಳ ಶಿಕ್ಷಕರು, ಶ್ರೀ ಚಾಮುಂಡೇಶ್ವರಿ ವೈದ್ಯಕೀಯ ಕಾಲೇಜು, ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆಯ ವೈದ್ಯರು, ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಾನಿಗಳಾದ ದಿವಂಗತ ಮಲ್ಲಿಕಾರ್ಜುನಪ್ಪರವರ ಮಗ ಶ್ರೀಯುತ ಗಿರೀಶ್ ರವರು ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ಸಿಲ್ ಹಾಗೂ ಸಿಹಿ ವಿತರಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ 2025-26ನೇ ಸಾಲಿನ ಮಕ್ಕಳ ಮನೆ ಕೊಠಡಿ ಉದ್ಘಾಟಿಸಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕಲಿಸಿದರು. ದಾನಿಗಳಾದ ಶ್ರೀಯುತ ಗಿರೀಶ್ ರವರು ಮಾತನಾಡಿ, ದಳವಾಯಿ ಕೋಡಿಹಳ್ಳಿ ಶಾಲೆಗೆ ನಮ್ಮ ತಂದೆಯವರು ಜಾಗ ನೀಡಿದ್ದು, ಅವರ ನಿಧನರ ನಂತರ ನಾನು ಸೇವೆ ಮಾಡುವ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ಸಿಲ್, ಪೆನ್ ಹಾಗೂ ಸಿಹಿಯನ್ನು ವಿತರಿಸಿದ್ದೇನೆ. ಈ ಶಾಲೆಯಲ್ಲಿ ಬಡ ಮಕ್ಕಳು ಇದ್ದು, ನನ್ನ ಕೈಲಾದ ಸೇವೆಯನ್ನು ಮಾಡಿದ್ದೇನೆ ಎಂದು ತಿಳಿಸಿದರು.
ನನ್ನ ಹೆಸರು ಗಿರೀಶ್ ಅಂತೇಳಿ, ಅಲ್ಗೂರು ನಿವಾಸಿ. ನಮ್ಮ ತಂದೆಯವರು ದಳವಾಯಿ ಕೋರಳ್ಳಿ ಮಲ್ಲಿಕಾರ್ಜುನಪ್ಪ ಅಂತ. ಅವ್ರದ್ದು ಈ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನಿವೇಶನದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ದಾನ ನೀಡಿದ್ದಾರೆ. ಅವರು ನಿಸ್ವಾರ್ಥ ಸೇವೆಯಿಂದ ದಾನ ಮಾಡಿದ್ದಾರೆ. ಇಲ್ಲಿ ಓದ್ತಾರೋ ಸರ್ಕಾರಿ ಶಾಲೆ ಮಕ್ಕಳುಗಳೆಲ್ಲರೂ ಇದೆಲ್ಲ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಈ ಸರ್ಕಾರಿ ಶಾಲೆನ ಇವರು ಉನ್ನತ ಮಟ್ಟಕ್ಕೆ ಹೋದಾಗ ನೀವು ಓದ್ಕೊಂಡಿರೋ ಶಾಲೆಗಳನ್ನ ನೆನೆಸ್ಕೊಂಡು ನಿಮ್ಮ ಶಾಲೆ ಕಡೆ ಗಮನ ಕೊಡಿ. 24, 25, 26ನೇ ಸಾಲಿನ ಮಕ್ಕಳಿಗೆ, ಸ್ಕೂಲಲ್ಲಿ ಬರ್ತಾರೆ ಮಕ್ಕಳುಗಳಿಗೆ, ಶಿಕ್ಷಕ ವೃಂದಕ್ಕೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಅಡುಗೆ ಸಿಬ್ಬಂದಿಯವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಕಾರ್ಯಕ್ರಮದಲ್ಲಿ ಶ್ರೀಮತಿ ಕವಿತಾ ಗಿರೀಶ್, ಸಿಆರ್ಪಿ ತಿಮ್ಮಯ್ಯ, ಎಸ್ಡಿಎಂಸಿ ಸದಸ್ಯರಾದ ರವಿ, ಜ್ಯೋತಿಲಕ್ಷ್ಮಿ, ನವ್ಯ, ದಿವ್ಯಾ, ಸುಮಾ, ಶಿಲ್ಪಾ ಹಾಜರಿದ್ದರು.